ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಚನ್ನಪಟ್ಟಣ ತಾಲೂಕಿನ ದೇವರಹೊಸಳ್ಳಿ ಗ್ರಾಮದಲ್ಲಿ ನಾಗರಕಟ್ಟೆ ಮತ್ತು ಅಂಬೇಡ್ಕರ್ ಭವನಕ್ಕೆ ಜಾಗ ನೀಡುವ ವಿಚಾರದ ಪ್ರಕರಣ ವಿವಾದದ ಬಗ್ಗೆ ತಹಶೀಲ್ದಾರ್ ಗಿರೀಶ್ ಅವರು ಪತ್ರಿಕೆ ಜೊತೆ ಮಾತನಾಡಿ, ಈ ಜಾಗವು ಸರ್ಕಾರಿ ಜಮೀನಾಗಿದ್ದು ಈ ಹಿಂದೆ ತಿಪ್ಪೆಗುಂಡಿ ಮಾಡಿಕೊಂಡಿದ್ದರು. ಅಲ್ಲದೆ ಜಾತ್ರೆ ಸಂದರ್ಭದಲ್ಲಿ ಈ ಜಾಗ ಬಳಕೆಯಾಗುತ್ತಿತ್ತು. ಈ ಹಿಂದೆ ಇಲ್ಲಿ ಅರಳಿಕಟ್ಟೆ ಇತ್ತು ಎನ್ನಲಾಗಿದ್ದು ಅದನ್ನು ತೆರವು ಮಾಡಿ ಸಮತಟ್ಟು ಮಾಡಿದ ಬಳಿಕ ಇಲ್ಲಿ ದಲಿತ ಸಮುದಾಯದ ಬೋರ್ಡ್ ನೆಟ್ಟಿದ್ದರಿಂದ ವಿವಾದ ಆರಂಭವಾಗಿದೆ. ಆದರೆ ಈ ಜಾಗ ಸರ್ಕಾರಿ ಜಮೀನಾಗಿದ್ದು ಯಾರಿಗೂ ಈ ಜಾಗ ನೀಡಿಲ್ಲ. ಅಲ್ಲದೆ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಬೇರೆಡೆ ಇಪ್ಪತ್ನಾಲ್ಕು ಕುಂಟೆ ಜಮೀನು ನೀಡಲು ಸರ್ವೆ ಸ್ಕೆಚ್ ಮಾಡಿ ನಕ್ಷೆ ತಯಾರಿಸಿ ಮಂಜೂರಾತಿಗೆ ಜಿಲ್ಲಾಧಿಕಾರಿಗಳಿಗೆ ಕಳಿಸಲಾಗಿದೆ ಎಂದರು. ಈ ವಿಚಾರದಲ್ಲಿ ಎರಡು ಸಮುದಾಯದ ನಡುವೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಪವಿಭಾಗದ ಅಧಿಕಾರಿಗಳ ನೇತೃತ್ವದಲ್ಲಿ ಶಾಂತಿ ಸಭೆ ಮಾಡಲಾಗುತ್ತದೆ. ಎಲ್ಲರೂ ಒಪ್ಪಿದರೆ ಈ ಜಾಗ ಸಾರ್ವಜನಿಕರ ಉಪಯೋಗಕ್ಕೆ ನೀಡಲಾಗುತ್ತದೆ. ಅಲ್ಲಿಯವರೆಗೆ ಈ ವಿಚಾರದಲ್ಲಿ ಯಾರು ಗಲಾಟೆ ಮಾಡಿಕೊಳ್ಳದಂತೆ ಎಚ್ಚರ ವಹಿಸಲು, ಈ ಜಾಗಕ್ಕೆ ಯಾರು ಬರದಂತೆ ಫೆನ್ಸಿಂಗ್ ಹಾಕಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಏನ್ ಸಮಸ್ಯೆ ಅಂದ್ರೆ, ಇವತ್ತಿನ ದಿನ ಚನ್ನಪಟ್ಟಣ ತಾಲೂಕಿನಲ್ಲಿ ಇರ್ತಕ್ಕಂತಹ ಕಸ್ಬಾ ಹೋಬಳಿಯಲ್ಲಿ ಇರ್ತಕ್ಕಂತಹ ಒಂದು ದೇವರಹೊಸಳ್ಳಿ ಅನ್ನೋ ಗ್ರಾಮ. ಆ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಆರರಲ್ಲಿ ನೂರ ಆರರಲ್ಲಿ ನಾಲ್ಕು ಗುಂಟೆ ಜಾಗ ಇರುತ್ತೆ. ಆ ನಾಲ್ಕು ಗುಂಟೆ ಜಾಗ ಆರ್ ಟಿ ಸಿನ ಪರಿಶೀಲನೆ ಮಾಡಿದಾಗ ಆ ತಿಪ್ಪೆಗುಂಡಿಗೆ ಅಂತ ರಿಸರ್ವ್ ಮಾಡಿರ್ತಕ್ಕಂಥ ಸ್ಥಳ. ತಿಪ್ಪೆಗುಂಡಿ ಸ್ಥಳ ರಿಸರ್ವ್ ಮಾಡೋ ಅದಕ್ಕೆ ಮಾತ್ರ ಬಳಸ್ಕೋಬೇಕು ಹೊರತು ಬೇರೆ ಉದ್ದೇಶಕ್ಕೆ ಬಳಸ್ಕೋಬಾರ್ದು. ಆದ್ರೆ ಇಲ್ಲಿನ ಜನರು ಏನ್ ಮಾಡ್ತಾರೆ ಅಂದ್ರೆ, ಒಂದು ನಾಗರಕಟ್ಟೆಯನ್ನ ಕಟ್ಟೋ ಕಟ್ಬಿಟ್ಟು ಅದಕ್ಕೆ ಒಂದು ಪೂಜೆನ ಮಾಡುವ ಒಂದು ವ್ಯವಸ್ಥೆಯನ್ನ ಏರ್ಪಾಡು ಮಾಡ್ಕೊಂಡಿದ್ದಾರೆ. ಅದ್ರ ಪಕ್ಕದಲ್ಲೇ ಒಂದು ಮತ್ತೊಂದು ಸಮುದಾಯದ ಜನರು ಒಂದು ಬೋರ್ಡ್ ಅನ್ನ ಹಾಕೊಂಡು ನಮ್ದು ಜಾಗ ಅನ್ನೋ ತರ ಮಾತಾಡ್ತಿದ್ದಾರೆ. ಅದು ನಾವು ಪರಿಶೀಲನೆ ಮಾಡಿದಾಗ ಇದು ಸರ್ಕಾರದ ತಿಪ್ಪೆಗುಂಡಿ ಆಗಿರೋದ್ರಿಂದ ಯಾವುದೇ ಸಮುದಾಯಕ್ಕಾಗ್ಲಿ ಯಾವುದೇ ಜನಾಂಗಕ್ಕಾಗ್ಲಿ ಇದು ಮೀಸಲಾತಿ ಆಗಿರೋದಿಲ್ಲ. ಆದ್ರಿಂದ ದಯವಿಟ್ಟು ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದಿಷ್ಟೇ, ಇದು ಸರ್ಕಾರ ಜ-, ಜಮೀನಾಗಿದೆ, ತಿಪ್ಪೆಗುಂಡಿ ಜಮೀನಾಗಿರೋದ್ರಿಂದ ಯಾವುದೇ ಸಮುದಾಯದವರು ಬಂದು ಇಲ್ಲಿ ಪೂಜೆ ಮಾಡೋದಾಗ್ಲಿ, ಯಾವುದೇ ಫೋಟೋಗಳನ್ನ ಹಾಕಿ ಇಲ್ಲಿ ಬೋರ್ಡ್ಗಳನ್ನ ಹಾಕೋದಾಗ್ಲಿ ದಯವಿಟ್ಟು ಮಾಡಬಾರ್ದು ದೃಷ್ಟಿಯಿಂದ ನಾವು ಮತ್ತೆ ಪೊಲೀಸರು ಎಲ್ಲರೂ ಕೂಡ ಇವತ್ತು ಬಂದಿದ್ದೀವಿ. ಇದರಲ್ಲಿ ಯಾವ ತರ ಈಗ ಅನಧಿಕೃತವಾಗಿ ಈ ತರ ಒಳಗಡೆ ಯಾರು ಹೋದ್ರೆ ನಾವು ಕಾನೂನು ಕ್ರಮ ವಹಿಸ್ತೀವಿ. ಇಲ್ಲ, ಮುನ್-, ಮುಂಚೆ ಏನಿತ್ತು ಈ ಜಾಗ ಏನಿತ್ತು ಮುಂಚೆ ತಿಪ್ಪೆಗುಂಡಿ ಆಗಿತ್ತಂತೆ, ನನಗೆ ಗೊತ್ತಿಲ್ಲ. ಇಲ್ಲೆಲ್ಲ ಹೇಳೋದು ಏನು ಅಂದ್ರೆ ಮುಂಚೆ ತಿಪ್ಪೆಗುಂಡಿ ಆಗಿತ್ತು, ತಿಪ್ಪೆಗುಂಡಿನ ಅದನ್ನ ಮುಚ್ಚಿ ಒಂದು ಸಮತಟ್ಟವಾದ ಜಾಗವನ್ನು ಮಾಡ್ಕೊಂಡ ಮೇಲೆ ಈ ಸಮಸ್ಯೆ ಶುರುವಾಗಿದೆ ಅಂತ ಕೆಲವರು ಹೇಳ್ತಾರೆ. ಇದನ್ನ ತುಂಬಾ ಹಿಂದೆ ನಾವು ಜಾತ್ರೆಗೆ ಬಳಸ್ಕೊಳ್ತಾ ಇದ್ದೋ, ಮಕ್ಕಳ ಆಟಿಕೆ ಸಾಮಾನುಗಳು ಇಟ್ಕೊಂಡು ಮಾರೋದಕ್ಕೆ ಆ ಒಂದು ಉದ್ದೇಶ ಬಳಸ್ಕೊಳ್ತಾ ಇದ್ದೋ, ಮತ್ತೆ ಊರಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಶಾಮಿಯಾನ ಹಾಕೊಂಡು ಕೆಲಸವನ್ನ ಅಡುಗೆಗಳು ಮಾಡೋದು, ಊಟನ ಬಡಿಸೋದು ಕಾರ್ಯಕ್ರಮ ಬಳಸ್ಕೋತಿದ್ರಂತೆ. ಈಗ ಮ-, ಇತ್ತೀಚಿನ ದಿನಗಳಲ್ಲಿ ಈ ತರ ಮ-, ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಸಭೆಯನ್ನ ಸಾಕಷ್ಟು ಸಭೆಗಳನ್ನ ಮಾಡಿದೀವಿ, ಆದ್ರೆ ಎರಡು ಸಮುದಾಯದವರು ಯಾವುದೇ ಕಾರಣಕ್ಕೂ ಒಪ್ಪದೇ ಇರೋದ್ರಿಂದ ಇವತ್ತಿನ ದಿನ ಈ ಪರಿಸ್ಥಿತಿ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಅವರಿಬ್ಬರು ಕೂರಿಸಿ ಸಂಧಾನ ಮಾಡೋದಿರ್ಬೋದು, ಅಥವಾ ಯಾರು ಸದ್ಯದ ಮಟ್ಟಕ್ಕೆ ನಾವಿಲ್ಲಿ ಈ ಒಂದು ಸ್ಥಳಕ್ಕೆ ಯಾರು ಸಮುದಾಯದವರು ಕೂಡ ಅಲ್ಲಿಗೆ ಹೋಗ್ಬಾರ್ದು ಅನ್ನೋ ನಿಷೇಧವನ್ನು ಕೂಡ ನಾವು ಜಾರಿ ಮಾಡಿದ್ವಿ. ನಾವು ಆ ಯಾವ ಜನರು ಕೇಳ್ತಾ ಇದ್ದಾರೆ ಈಗ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋದಕ್ಕೆ ಅಂತ, ಅವ್ರಿಗೆ ಇಪ್ಪತ್ತ ನಾಲ್ಕು ಗುಂಟೆ ಜಮೀನನ್ನ ನಾವು ಬೇರೆ ಕಡೆ ಗುರುತಿಸಿದೀವಿ, ಅದನ್ನು ಕೂಡ ಸರ್ಕಾರಕ್ಕೆ ನಾವು ಪ್ರಸ್ತಾವನೆ ಕಳಿಸ್ತೀವಿ.